ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದುಷ್ಟಕರ್ಮಗಳು ಅಂದರೆ ಏನು ಪಾಪಕರ್ಮಗಳೇನಿದೆ ಅದು ಕಳೆದಿದೆ, ಇನ್ನೂ ಕೂಡ ಆಯಸ್ಸು ಬಾಕಿ ಇದೆ. ಆ ದೋಷ ಕಳೆದಿರುವ ಕಾರಣ, ದೋಷ ಕಳೆದಂತಹ ಜೀವದಲ್ಲಿ ಇನ್ನೂ ಆಯಸ್ಸು ಬಾಕಿ ಇರ್ತಕ್ಕಂತಹ ಮನುಷ್ಯನ ಗುಣಲಕ್ಷಣಗಳು ಹೇಗಿರುತ್ತೆ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಅಂದರೆ ಮನುಷ್ಯನ ದೋಷ ಇತ್ಯಾದಿಗಳು ಕಳೆದು ಹೋಗಿದ್ರೆ ಮನುಷ್ಯನ ಜೀವನ ಹೇಗಿರುತ್ತೆ ಅಂತ ಹೇಳಿ. ಈಗ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಶಾರೀರಿಕ ಬಾಧೆಗಳು, ಮಾನಸಿಕ ಬಾಧೆಗಳು, ಆರ್ಥಿಕ ಸಮಸ್ಯೆಗಳು, ಜೀವನದಲ್ಲಿ ಪ್ರಗತಿ ಇಲ್ಲ, ಆ ಒಂದು ಹೆಸರು, ಕೀರ್ತಿ, ಪ್ರತಿಭೆ ಇತ್ಯಾದಿ ಅಂಶಗಳು ಇರೋದಿಲ್ಲ. ಬದಲಿಗೆ ಕುಂಠಿತ ಆಗ್ತಕ್ಕಂಥದ್ದು, ಹಾನಿಗೆ ಒಳಗಾಗ್ತಕ್ಕಂಥದ್ದು, ತೊಂದರೆಗೆ ಒಳಗಾಗ್ತಕ್ಕಂಥದ್ದು, ಒಂದು ರೀತಿಯಾಗಿ ಜೀವನ ವ್ಯರ್ಥ ಆದಂತೆ ಆಗ್ತಾ ಇರುತ್ತೆ. ಹಾಗೆಯೇ ಗಮನಿಸಿದಂಥ ಪಕ್ಷದಲ್ಲಿ ಆ ಜೀವಗಳು ದೋಷ ಇದ್ದಂಥ ಪಕ್ಷದಲ್ಲಿ ಚಟಗಳಿಗೆ ಬದಿ ಬಲಿಯಾಗ್ತಕ್ಕಂಥದ್ದು, ಆ ಚಟಗಳ ಕಾರಣದಿಂದ ಅವನತಿಯನ್ನು ಬೇಗ ಬೇಗ ಕ್ಷಿಪ್ರಗತಿಯಲ್ಲಿ ಅವನತಿಯನ್ನು ಹೊಂದತಕ್ಕಂಥದ್ದು ಆಗತ್ತೆ. ಇದು ದೋಷಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಒಂದು ವೇಳೆ ದೋಷಗಳು ಮುಗ್ದಿದ್ರೆ ಅದು ಯಾವ ವಯಸ್ಸಿಗೆ ಮುಗ್ದಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಅನ್ಬೋದು. ಯಾವುದೇ ವಯಸ್ಸಿಗೆ ಮುಗ್ದಿರ್ಬೋದು. ಮನುಷ್ಯನಿಗೆ ಹತ್ತು ವರ್ಷಕ್ಕೆ ಮುಗ್ದಿರ್ಬೋದು, ಇಪ್ಪತ್ತು ವರ್ಷಕ್ಕೆ, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ವರ್ಷಕ್ಕೆ ಮುಗ್ದಿರ್ಬೋದು, ಒಂದು ವೇಳೆ ಎಪ್ಪತ್ತು ವರ್ಷಕ್ಕೆ ಮುಗ್ದಿರ್ಬೋದು. ದೋಷಗಳು ಮುಗಿದಿದ್ದರೆ ಯಾವುದೇ ವರ್ಷದಲ್ಲಿ ಆ ಮನುಷ್ಯ ಜೀವನ ಹೇಗಿರುತ್ತೆ ಅಂದರೆ ನೀವು ಹೇಳ್ ಹೇಳ್ಬೋದು. ಇಲ್ಲಿ ದೋಷಗಳೆಂಬತಕ್ಕಂಥ ಕಳೆದಿದ್ದರೆ ಭೂಮಿ ಮೇಲೆ ಲೆಕ್ಕಾಚಾರ ಇರೋದಿಲ್ಲ, ಮುಗ್ದೋಗುತ್ತೆ ಅಂತ ಆ ರೀತಿ. ಖಂಡಿತ ಆ ರೀತಿಯಾಗಿ ಇರೋದಿಲ್ಲ. ದೋಷಗಳು ಇಂತಹ ವಯಸ್ಸಲ್ಲಿ ಇಂಥ ಸಮಯದಲ್ಲಿ ಎಂಬತಕ್ಕಂಥದ್ದಿರುತ್ತೆ. ಆ ಒಂದು ದೋಷಗಳ ಕಳೆಯುವಿಕೆ ಆದಂತಹ ಪಕ್ಷದಲ್ಲಿ ಉತ್ತಮ ಜೀವನ ಅಂತ ಇರುತ್ತೆ. ಮನುಷ್ಯ ಸದಾಕಾಲ ತಪ್ಪನ್ನೇ ಮಾಡ್ತಾ ಇರೋದಿಲ್ಲ, ಒಳಿತು ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾನೆ. ದ್ವಿಮುಖ ಕಾರ್ಯಗಳು, ಎರಡು ಮುಖ ಕಾರ್ಯಗಳು, ಒಳ್ಳೇದು ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನೆ. ಅದರಂತೆ ಏನಿರುತ್ತೆ ಮನುಷ್ಯನಿಗೆ, ನೀವು ಎಲ್ಲಿಂದ ಎಲ್ಲಿಗೆ ತಗೊಳ್ಳಿ, ಎಂತಹ ದುಷ್ಟ ಮನುಷ್ಯನಾದಂತಹ ಪಕ್ಷದಲ್ಲೂ ಕೂಡ ಅವನು ದ್ವಿಮುಖ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಮಾತ್ರ ಈ ಭೂಮಿ ಮೇಲೆ ಉಳಿಲಿಕ್ಕೆ ಸಾಧ್ಯ. ಏಕಮುಖ ಕಾರ್ಯ ಯಾವುದೋ, ತನ್ನ ಬಗ್ಗೆಯೂ ಚಿಂತೆ ಇಲ್ಲ, ಮನೆಯವರ ಬಗ್ಗೆಯೂ ಚಿಂತೆ ಇಲ್ಲ, ಜನಗಳ ಬಗ್ಗೆಯೂ ಚಿಂತೆ ಇಲ್ಲ ಅಂತೇಳಿ ದಾಳಿ ಮಾಡಿ ಕೊಲ್ತಕ್ಕಂಥದ್ದು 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 ಅಥವಾ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಕೊಡ್ತಕ್ಕಂಥದ್ದು ಮಾಡಿದ್ರೆ ಆ ಜೀವ ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗತ್ತೆ. ಯಾವುದು ಯಾವುದೇ ದೇಹಗಳಾಗಿರ್ಬೋದು, ಸ್ತ್ರೀ ಪುರುಷ ಮಕ್ಕಳು ದೊಡ್ಡವರು ಯಾರೇ ಆಗಿರಬಹುದು, ಆ ಜೀವ ತನ್ನನ್ನು ತಾನು ಬದುಕಿಸೋದಿಲ್ಲ, ಇತರನ್ನು ಕೂಡ ಬದುಕಿಸ್ಲಿಕ್ಕೆ ಬಿಡೋದಿಲ್ಲ ಅಂತ ಏಕಮುಖವಾಗಿದ್ರೆ, ಏಕಮುಖ ಅಂದ್ರೆ ಏನು, ನಾನು ಮೊದಲೇ ಹೇಳ್ದಂತೆ ಬರೀ ಹಾನಿ ಹಾನಿ ಹಾನಿಯೇ ಮಾಡ್ತಾ ಇದ್ರೆ ಆ ಜೀವ ಬೇಗ ನಷ್ಟವಾಗುತ್ತೆ, ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗುತ್ತೆ.
ಹಾಗಾಗಿ ನಮ್ಮ ಕೋಟಿ ಜೀವಿತ ಜೀವರಾಶಿಗಳನ್ನೇ ನೀವು ಈಗ ವರ್ತಮಾನದಲ್ಲಿ ನೀವು ನೋಡೋದಾದ್ರೆ ಒಂದು ಒಳಿತ್ ಮಾಡ್ತಾರೆ, ಕೆಡುಕ್ ಮಾಡ್ತಾರೆ, ಕೆಡುಕ್ ಮಾಡ್ತಾರೆ, ಒಳಿತ್ ಮಾಡ್ತಾರೆ, ಹೀಗಿರೋದಕ್ಕೆ ಬ್ಯಾಲೆನ್ಸ್ ಆಡ್ತಾ ಆಡ್ತಾ ಅದಕ್ಕೆ ಪ್ರಕೃತಿ ಏನು ಮಾಡುತ್ತೆ, ಇವನನ್ನು ಬದುಕಿಸ್ಬೇಕಾ, ಇವಳನ್ನು ಬದುಕಿಸ್ಬೇಕಾ, ಬದುಕಿಸ್ಬಾರ್ದ ಅಥವಾ ಬದುಕಿಸ್ಬಾರ್ದ, ಜೀವ ತೆಗಿಬೇಕು, ಜೀವ ಬಿಡಬೇಕು, ಈ ವಿಧಾನದಲ್ಲಿ ಕಳಿತಾ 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 ಮನುಷ್ಯನ ಆಯಸ್ಸು ಮುಂದೆ ಹೋಗ್ಬಿಡುತ್ತೆ. ಇಲ್ಲಿ ಏಕಮುಖ ಸ್ಥಿತಿಯಲ್ಲಿದ್ದಾಗ ಹಾನಿಕಾರಕವಾಗಿ ಅಂಥ ಸಂದರ್ಭದಲ್ಲಿ ಮಾತ್ರ ನಷ್ಟವಂತ, ಇಲ್ಲದಿದ್ದಂತಹ ಪಕ್ಷದಲ್ಲಿ ತಪ್ಪುಗಳು ಕೂಡ ಆಗ್ತಾ ಇರ್ತವೆ, ಸರಿ ಕಾರ್ಯಗಳು ಕೂಡ ಆಗ್ತಾ ಇರ್ತವೆ. ಅದರಿಂದಾಗಿ ದೋಷಗಳು ಕೂಡ ಅಷ್ಟೆ, ದೋಷಗಳು ಕೂಡ ಇರ್ತವೆ, ಸಕಾರಾತ್ಮಕತೆ ಕೂಡ ಇರುತ್ತೆ. ಒಂದು ವೇಳೆ ಇಲ್ಲಿ ದೋಷಗಳೆಂಬತಕ್ಕಂಥದ್ದೇನಿದೆ ಅದು ಮುಕ್ತಾಯವಾಗಿದ್ದರೆ ಜೀವಕ್ಕೆ ದೇಹ ಶುದ್ಧತೆಯ ಭಾಗ್ಯ ಸಿಗುತ್ತೆ, ಮುಕ್ತಿ ಪಥಕ್ಕೆ ಸಾಗಲು ದೇಹ ಶುದ್ಧತೆಯ ಭಾಗ್ಯ ಸಿಗುತ್ತೆ, ರೋಗ ರುಜಿನಗಳಿಂದ ಮುಕ್ತವಾಗುತ್ತೆ, ಮಾನಸಿಕ ರೋಗಗಳು ಮಾನಸಿಕ ಸಮಸ್ಯೆಗಳಿದ್ದರೆ ಅವುಗಳು ಕೂಡ ನಷ್ಟವಾಗುತ್ತೆ, ಮಾನಸಿಕ ಸ್ವಾಸ್ಥ್ಯ ಮತ್ತು ಆರೋಗ್ಯ ಪೂರ್ಣತೆ ಲಭ್ಯ ಆಗತ್ತೆ. ಹಾಗೆ ಜೀವನದಲ್ಲಿ ಅನ್ಯ ಜೀವಗಳು ಕರ್ಮ ಫಲವನ್ನು ತಂದಿರುವ ಕಾರಣ ಆ ಕರ್ಮ ಫಲದ ಅನುಸಾರವಾಗಿ ಫಲಗಳೇನು ಪ್ರಾಪ್ತಿಯಾಗ್ತವೆ. ಮನೆಯ ನೆಲದ ಅನುಕೂಲ, ಮನೆಯ ಅನುಕೂಲ, ತಂದೆ ತಾಯಿಯ ಅನುಕೂಲ, ಸ್ನೇಹಿತರ ಅನುಕೂಲ, ಅಣ್ಣ ತಮ್ಮಂದಿರ, ಸಹೋದರ ಸಹೋದರಿಯರ ಅನುಕೂಲ, ಸಂಬಂಧಿಕರ ಅನುಕೂಲ, ಪರಿಚಯಸ್ಥರ ಅನುಕೂಲ, ನೀರು, ನೆರಳು, ಆಹಾರ ಇತ್ಯಾದಿಯ ಅನುಕೂಲಗಳು ಏನು ಆ ಜೀವಕ್ಕೆ ಕರ್ಮಾನುಸಾರ ಪ್ರಾಪ್ತಿಯಾಗತ್ತೆ. ಆ ರೀತಿಯಾಗಿ ಯಾವುದು ಕುಕರ್ಮಗಳನ್ನು ಕಳೆದುಕೊಂಡಿರ್ತಕ್ಕಂಥ ದೇಹಗಳಿರ್ತವೆ ಅವುಗಳಿಗೆ ಆ ಕರ್ಮ ಲೆಕ್ಕಾಚಾರ ಪ್ರಾಪ್ತಿಯಾಗೋದಿಲ್ಲ. ಬದಲಿಗೆ ಸಕಾರಾತ್ಮಕ ಜೀವ ಆತ್ಮಕಲ್ಯಾಣವನ್ನು ಮಾಡಿಕೊಳ್ಳುವವರೆಗೂ ಕೂಡ, ದೇಹಧಾರಿಯಾಗಿ ಬದುಕುವವರೆಗೂ ಕೂಡ ಶ್ರಮಿಕವಿಲ್ಲದ ಸಕಾರಾತ್ಮಕತೆ ಪ್ರಾಪ್ತಿಯಾಗತ್ತೆ. ಉದಾಹರಣೆಗೆ ನೀವು ಎಷ್ಟೋ ಮಟ್ಟದ ಸಕಾರಾತ್ಮಕವಾಗಿರ್ತಕ್ಕಂಥ ಸ್ವಾಮೀಜಿಗಳನ್ನು ನೋಡ್ಬೋದು. ಹಿಮಾಲಯ ತಪ್ಪಲುಗಳಲ್ಲಿ, ಕಾಡು ಮೇಡುಗಳಲ್ಲಿ ಅವರು ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಆಧ್ಯಾತ್ಮಿಕ ಯಶಸ್ಸನ್ನು ಪಡೀತಾ ಇರ್ತಾರೆ. ಅವ್ರು ಯಾವುದು ಭೂಮಿ, ಮನೆ ಇತ್ಯಾದಿ ಏನು ಇಟ್ಕೊಂಡಿರೋದಿಲ್ಲ. ಲಕ್ಷ ಕೋಟಿಗಟ್ಟಲೆ ಒಬ್ಬರು ಬಾಬಾ ಸುತ್ತೋದ್ರು, ಅವರು ಯಾರು ಹೋದ್ರೂ ಕೂಡ ಅವರಿಗೆ ಒಂದು ಚಿಕಿತ್ಸೆ ಅಥವಾ ಒಂದು ಅನುಕೂಲ ಇತ್ಯಾದಿ ಮಾಡ್ತಾ ಇದ್ರೆ ಎರಡು ಕೋಟಿ ಹಣವನ್ನು ಒಂದು ದಾನ ಮಾಡ್ತಾರೆ ನದಿ ಕ್ಲೀನ್ ಮಾಡ್ಲಿಕ್ಕೆ, ನದಿನ ಕ್ಲೀನ್ ಮಾಡ್ಲಿಕ್ಕೋಸ್ಕರ. ಅವ್ರ ಹತ್ರ ಏನಿಲ್ಲ, ದೈವಿಕ ಆಚರಣೆ ಬಿಟ್ಟರೆ ಮತ್ತೇನೂ ಇಲ್ಲ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಸಾಕಷ್ಟು ಸಾಧು ಸಂತರನ್ನ, ಸಿದ್ಧಪುರುಷರುಗಳನ್ನ ನೀವು ನೋಡ್ಬೋದು. ಅವರು ಕರ್ಮಗಳ ಫಲಗಳನ್ನ ಕಳ್ಕೊಂಡಿದ್ರು ಕೂಡ ಬದುಕಿರ್ತಾರೆ.
ಅಂಥ ಸಂದರ್ಭದಲ್ಲಿ ಮನುಷ್ಯ ಜೀವಕ್ಕೆ ಕಷ್ಟ ಸಾಧ್ಯ ಆಗೋದಿಲ್ಲ, ಯಾವುದೇ ಕರ್ಮಫಲಗಳು ರಚನೆ ಆಗೋದಿಲ್ಲ. ದೇಹ ಶುದ್ಧಿ ಆರೋಗ್ಯಪೂರ್ಣ, ಮನಃಶುದ್ಧಿ ಮನಸ್ಸು ಕಾರ್ಯಾಚರಣೆಗಳು ಸಕಾರಾತ್ಮಕ, ಹಾಗೆ ಜೀವನ ಶುದ್ಧಿ ಜೀವನದ ಕಾರ್ಯಾಚರಣೆಗಳು ಕೂಡ ಸಕಾರಾತ್ಮಕ ಜರುಗ್ತಾವೆ. ಮೂಲಭೂತ ಸೌಕರ್ಯಗಳೇನಿರ್ಬೋದು, ಆ ಮೂಲಭೂತ ಸೌಕರ್ಯಗಳು ಕೂಡ ಯಾವುದೇ ರೀತಿಯ ಕರ್ಮಫಲಗಳು ಅಡ್ಡಿ ಮಾಡದೆ, ಯಾವುದೇ ಬಾಧೆಗಳು ತೊಂದರೆಗಳು ಉಂಟಾಗದೆ, ಆ ಜೀವಕ್ಕೆ ಯಾವುದೇ ಲೆಕ್ಕವಿಲ್ಲದೆ ಪ್ರಾಪ್ತಿಯಾಗತ್ತೆ. ಏಕೆಂದರೆ ಆ ಜೀವ ಎಲ್ಲ ರೀತಿಯಾದಂಥ ದುಷ್ಕರ್ಮಗಳು ಆಗಿರ್ಬೋದು, ಪಾಪಕರ್ಮಗಳು ಆಗಿರ್ಬೋದು, ದೋಷಗಳಂತ ಬಂದಿರ್ತಾವ ಅವಾಗಿರ್ಬೋದು, ಯಾವುದೇ ಆಗಿರ್ಬೋದು, ಅವೆಲ್ಲ ದೋಷದ ಕಾರಣದಿಂದಾನೇ ಬರುತ್ತೆ. ಅದನ್ನೇನಾದರೂ ಕಳ್ಕೊಂಡಿದ್ರೆ, ಜೀವ ಕಳ್ಕೊಂಡಿದ್ರೆ ಏನಾಗುತ್ತೆ? ಕರ್ಮಾತೀತವಾಗಿರುತ್ತೆ. ಆ ಸಂದರ್ಭಕ್ಕೆ ಯಾವುದೇ ಕರ್ಮಗಳನ್ನು ಮಾಡಿದ್ರೂ ಕೂಡ ಯಾವುದೇ ಫಲ ನಿರ್ಮಾಣ ಆಗೋದಿಲ್ಲ. ಕುಕರ್ಮ ಸುಕರ್ಮ ಅಂತ ಫಲ ನಿರ್ಮಾಣ ಆಗೋದಿಲ್ಲ. ತಟಸ್ಥ ಸ್ಥಿತಿ. ಅದರಿಂದಾಗಿ ಯಾವ ಕರ್ಮ ಲೆಕ್ಕಾಚಾರವಿಲ್ಲದಿರುವ ಕಾರಣದಿಂದ ಆ ಜೀವಕ್ಕೆ ಅನಾಯಾಸವಾಗಿ ಯಾವ್ದಾದ್ರು ಲೆಕ್ಕ ಇದ್ರೆ ಅಡ್ಡಿ ಮಾಡ್ತಾರೆ, ಯಾವ್ದಾದ್ರು ಸುಖ ಇದ್ರೆ ಅದರ ಕಾರಣದಿಂದ ಪ್ರಾಪ್ತಿಯಾಗುತ್ತೆ ಅನುಕೂಲ. ಅದ್ರದ್ದೆರಡೂ ಇಲ್ಲ, ಜೀವಕ್ಕೆ ಮುಕ್ತಾಯ ಆಗ್ಬಿಟ್ಟಿದೆ. ಹಾಗಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ? ಅನಾಯಾಸವಾದಂಥ ಅರ್ಜನೆ, ಅನಾಯಾಸವಾದಂಥ ಅನುಕೂಲ, ಅನಾಯಾಸವಾದಂಥ ಆರೋಗ್ಯ, ಮಾನಸಿಕ ಸಂತೋಷ ಮತ್ತು ಆರೋಗ್ಯ ಮತ್ತು ಜೀವನದಲ್ಲಿ ಒಂದು ಆನಂದದಾಯಕವಾದಂಥ ಪೂರ್ಣತೆ ಆ ಜೀವಗಳಿಗೆ ಪ್ರಾಪ್ತಿಯಾಗತ್ತೆ. ಯಾರಿಗೆ ದೋಷ ಕಳೆದಿರುತ್ತೆ ಅವರನ್ನು ನೋಡಿ, ಅವ್ರು ಯಾವುದೇ ಈ ಭೂಮಂಡಲದ ಮನುಷ್ಯ ಜಗತ್ತಿಗೆ ಸಂಬಂಧಪಟ್ಟಂತೆ ಆಚರಣೆಗಳನ್ನು ಹೆಚ್ಚು ಮಾಡೋದಿಲ್ಲ, ಯಾವುದೇ ಸಾವು ನೋವಾದರೂ ಚಿಂತೆ ಪಡೋದಿಲ್ಲ, ಯಾವುದೇ ದುಃಖ ದುಮ್ಮಾನಗಳಾದರೂ ಚಿಂತೆ ಪಡೋದಿಲ್ಲ, ಯಾವುದೇ ಹಣ ಲಾಟ್ರಿ ಬಂದರೂ ಕೂಡ ಖುಷಿ ಇರೋದಿಲ್ಲ, ಯಾವುದೇ ವಿಷಯದಲ್ಲೂ ಕೂಡ ಸಂತಾಪ ಇತ್ಯಾದಿಗಳು ಕೂಡ ಇರೋದಿಲ್ಲ. ಸುಖ ದುಃಖದಿಂದ ಮುಕ್ತವಾಗಿರ್ತಾವ ಜೀವ. ಯಾವುದೇ ರೀತಿಯಾದಂಥ ಸೋಲು ಗೆಲುವು ಸುಖ ದುಃಖ ಇತ್ಯಾದಿ ಯಾವುದೇ ವಿಷಯಕ್ಕೂ ಕೂಡ ಆ ಜೀವದಲ್ಲಿ ಒಂದು ಸ್ವಲ್ಪ ಕೂಡ ಪರಿವರ್ತನೆ ಬರೋದಿಲ್ಲ. ತಟಸ್ಥ ಮತ್ತು ಶಾಂತ. ಏಕೆಂದರೆ ಅದೆಲ್ಲ ಕಳೆದೋಗ್ಬಿಟ್ಟಿದೆ. ಹಿಂದಿಂದ ಏನೇನು ತಂದಿದ್ರು ಆ ಕಾರಣದಿಂದ ಬೇಕಾದಷ್ಟು ಅನುಭವಿಸಿರ್ತಾರೆ ಜೀವ, ಮನುಷ್ಯ ವರ್ಗ. ಹಾಗಾಗಿ ಅದೆಲ್ಲ ಮುಗ್ದೋಗಿರುವ ಕಾರಣದಿಂದ ಇಲ್ಲಿ ದುಃಖ ಪಡ್ಲಿಕ್ಕೂ ಕರ್ಮಫಲ ಇಲ್ಲ, ಸುಖ ಪಡ್ಲಿಕ್ಕೂ ಕರ್ಮಫಲ ಇಲ್ಲ, ಸಾವು ನೋವಿನ ಬಗ್ಗೆ ಚಿಂತೆ ಇಲ್ಲ, ಕ್ರೋಧ ಇತ್ಯಾದಿಗಳ ಬಗ್ಗೆ ಕೂಡ ಅವಕಾಶ ಇಲ್ಲ. ಹಾಗಾಗಿ ಪೂರ್ಣ ನಿಶ್ಚಲ, ಪೂರ್ಣ ಸಕಾರಾತ್ಮಕ. ಅದರಿಂದಾಗಿ ಅಂಥ ವಿಧಾನಕ್ಕೆ ಅನ್ಯ ದಾಳಿ ಮಾಡಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಆ ಜೀವಗಳೇನಾಗಿರ್ತವೆ, ದೋಷಪೂರ್ಣತೆಯಾಗಿ ಇನ್ನೂ ಆಯಸ್ಸು ಉಳಿದಿರ್ತಕ್ಕಂಥ ಜೀವಗಳು ಸಕಾರಾತ್ಮಕವಾಗಿ ಬದುಕ್ತಾವೆ. ನಾವು ಹಿಂದೆಲ್ಲ ನೋಡ್ತಾ ಇದ್ವಿ ವನಪ್ರಸ್ಥಾಶ್ರಮ ಅಂತ. ಎಲ್ಲ ಕಾರ್ಯಾಚರಣೆಗಳನ್ನು ಕ್ಷತ್ರಿಯ ಕುಲ ಏನಿತ್ತು ಅದು ಮುಗಿಸಿದ ನಂತರ ವನಕ್ಕೆ ಹೋಗ್ಬಿಡ್ತಿದ್ರು ಭಗವಂತನ ಸ್ಮರಣೆ ಮಾಡಲಿಕ್ಕೆ, ಜಪ ಮಾಡಲಿಕ್ಕೆ.
ಆಗ ಯಾವುದೇ ರಾಜ್ಯ ಗೆಲ್ಲಬೇಕು, ನಮ್ಮ ರಾಜ್ಯನೇ ರಕ್ಷಣೆ ಮಾಡಬೇಕು, ಇದು ಯಾವುದು ಕೂಡ ಇಲ್ಲ. ಒಂದು ಸಾರಿ ಹೋದರೆ ಆ ಮಕ್ಳಿಗೆ ವಹಿಸ್ಬಿಟ್ರೆ ಆ ಮಕ್ಳುಗಳ ಕಾರ್ಯನೇ. ಮಕ್ಕಳು ಬಂದು ತಂದೆ ತಾಯಿಗಳನ್ನು ಆ ಕುಟುಂಬ ವರ್ಗದವ್ರನ್ನ ನೋಡ್ಕೊಂಡು ಹೋಗ್ಬೇಕೇ ವಿನ ಕುಟುಂಬ ವರ್ಗದವ್ರು ಯಾರಾದರೂ ಅವ್ರು ಹೋಗಿ ಮಕ್ಕಳು ಹೇಗೆ ರಾಜ್ಯಭಾರ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅದನ್ನ ನೋಡಲಿಕ್ಕೆ ಹೋಗ್ತಾ ಇರಲಿಲ್ಲ. ಹೀಗೆ ಕರ್ಮ ಫಲಗಳಲ್ಲಿ ದೋಷ ಕಳೆದು ಹೋಗಿದ್ದಂತಹ ಪಕ್ಷದಲ್ಲಿ ಆ ಜೀವ ದೇಹ ಆರೋಗ್ಯಪೂರ್ಣ, ಮನಸ್ಸು ಆರೋಗ್ಯಪೂರ್ಣ, ಜೀವನ ಆರೋಗ್ಯಪೂರ್ಣವಾಗಿರುತ್ತೆ. ಸಕಾರಾತ್ಮಕ ಜೀವನ ಆ ಜೀವಕ್ಕೆ ಲಭ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಂಸ್ಥೆ ಪಕ್ಷದಲ್ಲಿ ಮಾಟ ಮತ್ತು ದಂತ ಮತ್ತು ಸಮಸ್ಯೆ ದಂತ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನ ಇತ್ಯಾದಿ ಸಮಸ್ಯೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ ಅಂತ ಹೇಳಿದೆ. ಅದನ್ನು ಹಣಕಾಸು, ವ್ಯಾಪಾರ, ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ ಬಳಸ್ಬೋದು. ಈ ಒಂದು ಆಯಿಲು ಆತ್ಮಸಮಸ್ಯೆ ನಿವಾರಣೆಗೆ, ಪೌಡರು ಸ್ನಾನಕ್ಕೆ ಬಳಸಿ ಆತ್ಮಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಾಗೆ ನಿಮ್ಮ ಅನ್ಯ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ, ಅಂಕಶಾಸ್ತ್ರದ ಪರಿಶೀಲನೆ, ವಾಸ್ತು ದೋಷಕ್ಕೆ ಸಂಬಂಧಪಟ್ಟಂಥ ಪರಿಶೀಲನೆ, ಹಾಗೆ ಜ್ಯೋತಿಷ್ಯದ ಬಗ್ಗೆ ನಾನೀಗಾಗಲೇ ಹೇಳಿದೆ ಜಾತಕ ಪರಿಶೀಲನೆ ಅಂತ ಹೇಳಿ. ಅನ್ಯ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿದೆ, ಯೋಗ ಕುಂಡಲಿನಿ ಶಕ್ತಿ ಧ್ಯಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಾಗಿದೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದೆ. ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.